ನೆಲದ ಮರೆಯ ಅಲಗಿನಂತೆ, ಹಣ್ಣಿನೊಳಗಣ ರಸದಂತೆ, ಶರಣ ಶರೀರವ ಮರೆಗೊಂಡು ಪರಮ ಪಾವನ ಮೂರ್ತಿ ಪರಾಪರ ತಾನು ತಾನಾಗಿದ್ದುದೇನೆ ಮನೆಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಲಿಂಗೈಕ್ಯ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಶಿವಾಚಾರ್ಯ 78ನೆಯ ಪುಣ್ಯತಿಥಿ. ಸದಾ ತನ್ನ ಭಕ್ತರನ್ನ ಓಂ ನಮಃ ಶಿವಾಯ ಅನ್ನುವ ಮುಖಾಂತರ ಮಂತ್ರಮುಗ್ಧವನ್ನು ಮಾಡಿರ್ತಕ್ಕಂಥ ಸಿದ್ಧಾರೂಢ ಮಠದಿಂದ ಸೂಡಿ ಮಠದವರೆಗೆ ಬಂದಿರತಕ್ಕಂಥ ಸಿದ್ಧಾರೂಢ ಮಠದ ಪುರಾಣವನ್ನು ಸುಂದರವಾಗಿ ನಮ್ಮ ಸೂಡಿ ಗ್ರಾಮದೊಳಗೆ ವಿಶೇಷವಾಗಿ ನಡೆಸಿಕೊಡ್ತಕ್ಕಂತಹ ಪುರಾಣ ಪ್ರವೀಣರು ಆಗಿರ್ತಕ್ಕಂತಹ ನಡೆದಾಡುವ ದೇವರು ಪುಣ್ಯ ಪುರುಷರು ಈ ನಾಡಿಗೆ ಎಲ್ಲರ ಅಂಧರ ಅನಾಥರ ಬಾಳಿಗೆ ಬಾಳನ್ನು ಕೊಟ್ಟಿರ್ತಕ್ಕಂತಹ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳ ಶಿಷ್ಯರು ಆಗಿರ್ತಕ್ಕಂಥ ವೇದಮೂರ್ತಿ ಶೇಖರಯ್ಯ ಶಾಸ್ತ್ರಿಗಳು ಬಹಳ ವಿಶೇಷವಾಗಿ ಇವತ್ತು ಸೂಡಿ ಗ್ರಾಮದೊಳಗೆ ಸಿದ್ಧಾರೂಢರ ಒಂದು ಪುರಾಣ ಕಾರ್ಯಕ್ರಮ ನಡೀತಾ ಇದೆ. ಇವತ್ತಿನ ದಿವಸ 49ನೇ ವರ್ಷದ ರಥೋತ್ಸವ, 346 ಮಾಸಿಕ ಶಿವಾನುಭವ ಗೋಷ್ಠಿ. ಇವತ್ತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳು, ಶ್ರೀಮಠದ ಒಡೆಯರು, ಮಠಾಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ jukthihiremth ಪೂಜ್ಯರ ದಿವ್ಯ ಅಡಿದವರುಗಳಿಗೆ ಭಕ್ತಿಪೂರ್ವಕ ಹಣೆ ಮಣೆದು ಧರ್ಮಸಭೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಶಟಸ್ಥಲ ಬ್ರಹ್ಮ ಸುಜ್ಞಾನದೇವ ಶಿವಾಚಾರ್ಯರು ಹಿರೇಮಠ ಬನ್ನಿಕೊಪ್ಪ ಮೈಸೂರು ಪೂಜ್ಯರಲ್ಲಿ ಸಮ್ಮುಖವನ್ನು ವಹಿಸಿರ್ತಕ್ಕಂಥ ಶಟಸ್ಥಲ ಬ್ರಹ್ಮ ಗುರುಸಿದ್ದೇಶ್ವರ ಶಿವಾಚಾರ್ಯರು ಹಿರೇಮಠ ಜಿಗೇರಿ ಹೊಸೂರು ಪೂಜ್ಯರಲ್ಲಿ ಭಕ್ತಿಪೂರ್ವಕ ಹಣೆ ಮಣೆದು ಇವತ್ತಿನ ಜಾತ್ರಾ ಒಂದು ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂತಹ ಶ್ರೀ ಎಸ್.ಟಿ. ಪಾಟೀಲ್ ರೇ, ಇದೀಗ ತಾನೇ ಸೂಡಿ ಗ್ರಾಮದೊಳಗ ಜೋಡ ಕಳಸವನ್ನ ಇಲ್ಲಿಂದ ನನ್ನ ಜಾತ್ರೆ ಪ್ರಾರಂಭವಾಗಿದೆ ಅನ್ನುವಂತಹದ್ದನ್ನ ನಮ್ಮ ಹಾವೇರಿಗೆ ಇರ್ತಕ್ಕಂಥ ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶ್ರೀಯುತ ವೀರಯ್ಯ ಹಿರೇಮಠರವರೇ, ಇವತ್ತಿನ ದಿವಸ ನನ್ನ ಪಕ್ಕದಲ್ಲೇ ಕುಳಿತಿರ್ತಕ್ಕಂಥ Gadag ಇನ ಸೂಡಿ ಗ್ರಾಮದವರೇ ಆಗಿರ್ತಕ್ಕಂಥ ನನ್ನ ಮಾರ್ಗದರ್ಶಕರು, ನನ್ನ ಹಿರಿಯರು, ಇವತ್ತಿನ ದಿವಸ
ಪ್ರಭು ಶಿವನ್ ಗೊತ್ತೇ ಸಾಕಿನ್ ಬೇಲರು. ಆರಾಮ್, ನೀ ಆರಾಮದಿಲ್ಲ? ಯಾರ್ಯಾರು ಬಂದಾರ? ಎಲ್ಲ ಇದ್ರ ಈಗ ಕುಂತಾರ ಏನ್ ನೋಡ.
ಮಲ್ಲಪ್ಪ ಮಾರಂಬಸ್ರಿ ಅನ್ನುವಂತಹ ನಾಮೆಯೊಂದಿಗೆ Gadag ದೊಳಗೂ ಕೂಡ ಇವತ್ತಿನ ದಿವಸ ವಿಶೇಷವಾಗಿ ಸಿದ್ದಣ್ಣನವರು ನಮಗೆ ಯಾವಾಗಲೂ ತಮ್ಮದೇ ಆಗಿರ್ತಕ್ಕಂಥ ಮಾರ್ಗದರ್ಶನ ಮಾಡ್ತಕ್ಕಂಥ ಮಲ್ಲಪ್ಪನವರು ಎಸ್.ಎಂ. ಮಾರಂಬಸ್ರಿ ಅನ್ನುವಂಥ ನಾಮೆಯೊಳಗೆ ಶರಣಪ್ಪಣ್ಣನಂತಂದ್ರೆ ದಲಾಲಿ ಅಂಗಡಿ ಒಳಗೆ ಇವತ್ತೂ ಕೂಡ Gadag ನ್ನ ಛಾಪ್ ಮೂಡಿಸ್ತಕ್ಕಂಥದ್ದು ಯಾವ್ದೈತೆ ಅಂದ್ರೆ ಮಾರಂಬಸ್ರಿ ದಲಾಲಿ ಅಂಗಡಿ ಅನ್ನುವಂಥ ಮಾತನ್ನ ಸಣ್ಣವರು ಇಲ್ಲಿ ದೊಡ್ಡವರು ಇಲ್ಲಿ ಅವ್ರು ಕರ್ಕೊಳ್ತಕ್ಕಂಥ ಒಂದು ಸ್ವಭಾವ ಅವರಿಗೂ ಕೂಡ ವಿಶೇಷವಾಗಿ ಇವತ್ತಿನ ದಿವಸ ವೇದಿಕೆ ಮೇಲೆ ಸಾಕಷ್ಟು ಜನ ಇದ್ದಾರೆ. ಅವರೆಲ್ಲರಿಗೂ ನೆನೆಸಿಕೊಂಡು ನಮ್ಮ ರಫಿ ಸಾಹೇಬರು ಭಾಳ ಚೆನ್ನಾಗಿ ಮಾತಾಡಿದರು. ಅದೇ ರೀತಿ ನಮ್ಮ ಶೆಟ್ರು ಕೂಡ ಇಲ್ಲಿದ್ದಾರೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಇವತ್ತಿನ ದಿವಸ ಸೂಡಿ ಗ್ರಾಮದಲ್ಲಿ ಸುತ್ತಲೂ ಸಾಕಷ್ಟು ಸುತ್ತಮುತ್ತಲಿನ ಬಂದಿರತಕ್ಕಂಥ ಗ್ರಾಮದ ಗುರು ಹಿರಿಯರು, ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ಇವತ್ತಿನ ದಿವಸ ನಾವು ಜಾತ್ರಾ ಮಹೋತ್ಸವದೊಳಗೆ ಸಾಕಷ್ಟು ಸರಿ ನನಗೆ ಪೂಜ್ಯರು ಕರೆಸ್ತಾರೆ. ಈ ಊರಿನ ಮನೆಯ ಮಗನಾಗಿ Gadag ನೊಳಗೆ ಯಾವುದಾದ್ರೂ ಒಂದು ಕಾರ್ಯಕ್ರಮದೊಳಗೆ ಐತೆ ಅಂತಂದ್ರೆ ನನಗೆ ಮುಂಚೂಣಿಯೊಳಗೆ ಬಿಟ್ಟಿರ್ತಾರ ಪೂಜ್ಯರು. ನಮ್ಮ ಪೂಜ್ಯರು ನಮಗೆ ಗೊತ್ತಿರದೇ ಇರತಕ್ಕಂಥ ಸಾಕಷ್ಟು HOD, head of the department ಅನ್ನುವಂತಹ ಧಾರವಾಡದೊಳಗೆ ಏಕೈಕ ಒಂದು ದೊಡ್ಡ ಸಂಸ್ಥೆಯೊಳಗೆ ಮೇಲಾಧಿಕಾರಿಗಳಾಗಿ ಕೆಲಸ ಮಾಡ್ತಾರೆ ಅನ್ನೋದು ಕೂಡ ನಮಗೆ ಹೆಮ್ಮೆ ವಿಷಯ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಕೆಲವೊಂದು ಟೈಮ್ನೊಳಗೆ ಇನ್ನು 2-3 ವರ್ಷ ತಡ್ರಿ, ಪೂಜ್ಯರು ರಿಟೈರ್ಮೆಂಟ್ ಆದ್ರಪ್ಪ ಅಂತಂದ್ರೆ ಏನಕ್ಕರಿ, ಇವತ್ತಿನ ದಿವಸ ತಮ್ಮ ಮಠದ ಕಾರ್ಯದೊಳಗೆ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಅಲ್ಲಿರ್ತಕ್ಕಂಥ ಸರ್ಕಾರಿ ಕೆಲಸಗಳನ್ನು ಕೂಡ ಅಚ್ಚುಕಟ್ಟಾಗಿ ಮೇಲಾಧಿಕಾರಿಗಳು ಸಾಕಷ್ಟು ಜನ ಪೂಜ್ಯರು ಇದ್ರೆ ಮಾತ್ರ ಕಾರ್ಯಕ್ರಮ ನಡಿಬೇಕು ಅನ್ನುವಷ್ಟರ ಮಟ್ಟಿಗೆ ನಮ್ಮ ಧಾರವಾಡ ಯೂನಿವರ್ಸಿಟಿ ಒಳಗೆ ಹೆಸರನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಪೂಜ್ಯರಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳ್ತೀನಿ. ಯಾವ ಪೂಜ್ಯರನ್ನ ಇವತ್ತಿನ ದಿವಸ ನಾವು ಸಿದ್ಧಾರೂಢ ಮಠರ ಇವತ್ತ ಇಲ್ಲ, ಯಾರು ಇಲ್ಲ. 1929ರೊಳಗ ಇವತ್ತು ಪೂಜ್ಯರು ಅವತ್ತಿನ ದಿನಮಾನದೊಳಗ ಗದಿಗೆಯೊಳಗ ಸಮಾಧಿಯನ್ನ ಮಾಡ್ಕೊಂಡಿರ್ತಕ್ಕಂಥವ್ರು ಇವತ್ತು 100 ವರ್ಷ ಆದರೂ ಕೂಡ ಅವ್ರ ಹೆಸರು ಹೇಳ್ತೀವಿ ಅಂದ್ರೆ ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು, ಅವ್ರು ಮಾಡಿರ್ತಕ್ಕಂಥ ಸೇವೆ, ಅವ್ರು ಮಾಡಿರ್ತಕ್ಕಂಥ ಎಲ್ಲ ಭಕ್ತರಿಗೆ ಆಶೀರ್ವಾದ ಇವತ್ತಿನ ದಿವಸ ಕೂಡ ಆ ಸಿದ್ಧಾರೂಢರ ಮಠ ನಮ್ಮ ನೆನಪಿನೊಳಗೆ ಐತೆ ಅನ್ನುವಂಥ ಮಾತನ್ನು ಹೇಳ್ತೀನಿ ಬಂಧುಗಳೇ. ದುಡ್ಡು ಎಲ್ಲರ ಹತ್ರ ಬರುತ್ತೆ, ಎಲ್ಲ ದುಡ್ಡಿನಿಂದ ಕಟ್ಟಕ್ಕಾಗೋದಿಲ್ಲ. ದುಡ್ಡಿನ ಜೊತೆ ನಾವು ಸಮಾಜದೊಳಗೆ ಸೇವೆಯನ್ನು ಮಾಡಿದಾಗ ಆ ಹಿಂದೆ ನಮಗೆ ಗಂಟು, ನೀ ಮಾಡಿರ್ತಕ್ಕಂಥ ಪುಣ್ಯ, ನಾನು ನಿನ್ನ ಹಿಂದೆ ಅದೀನಿ, ನೀ ಮಾಡು, ನೀ ಸಹಾಯ ಮಾಡು, ನೀ ಸಹಾಯ ಮಾಡು ಅಂತ ಬರ್ತ. ಎಲ್ಲ ರೊಕ್ಕ ಗಳಿಸಿದ ಮ್ಯಾಲ ನಾ ಸಹಾಯ ಮಾಡೋಕೆ ಏ ರೊಕ್ಕ ಗಳಿಸ್ಯಾನ ಬಿಡ, ಸೇವೆ ಮಾಡಕತ್ತಾನಂತ.
ಯಾರು ನಿಮ್ಮ ದುಡಿತಕ್ಕಂಥ ದುಡಿಮೆಯೊಳಗ ದಿನನಿತ್ಯ ನಾನು ಬಡತನ ಅದೀನಿ, ನಾ ಕಷ್ಟದೊಳಗೆ ಅದೀನಿ ಅಂದ್ರೂ ಕೂಡ ಇವತ್ತು ಎಷ್ಟೋ ಜನ ಇನ್ನೇ ಈಗ ನಾವು ಒಬ್ಬನ ಯಜಮಾನ ನೋಡಿದೆ, ತನ್ನ ಕೊಳ್ಳಾಗಿರ್ತಕ್ಕಂಥ ಶಾಟೆಯನ್ನು ತೆಗೆದು ಪೂಜ್ಯರ ಹತ್ರ ಆಶೀರ್ವಾದ ಮಾಡಿಸ್ಕೊಳ್ಳೋಕೆ ಬಂದಿದ್ದ. ಆತನು ಕೂಡ ಸುಮಾರು ಒಂದು 10,000 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥವಾಗ್ಯಾನ. ಆತ ಯಾವ ರೀತಿ ಅದನ್ನ ನಾ ಯಾವ ರೀತಿ ದುಡಿಮೆ ಮಾಡೀನಿ ಅದನ್ನೆಲ್ಲ ಬದಿಗಿಟ್ಟು ನಾನೂ ಕೂಡ ಈ ಗುರು ಜಾತ್ರಾ ಮಹೋತ್ಸವದೊಳಗೆ ನನ್ನ ಕಾಣಿಕೆ ಕೊಟ್ಟು ನಾನು ಗುರುವಿನ ಸತ್ರಪಾತ್ರಕ್ಕೆ ಆಗಬೇಕು ಅನ್ನುವಂಥ ವಿಷಯ ಇಟ್ಕೊಂಡು ಬಂದಾನಲ್ಲ, ಅವ ನಿಜವಾದ ಭಕ್ತ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಸೂಡಿ ಗ್ರಾಮದೊಳಗಿರ್ತಕ್ಕಂಥವ್ರು ನಾವೆಲ್ಲರೂ ನಿಜವಾಗಲೂ ಪುಣ್ಯವಂತರು. ಮಠದೊಳಗಿರ್ತಕ್ಕಂಥವ್ರು ಮಠವನ್ನ ಮಠ ಬೆಳೆಸಿ, ಮಠವನ್ನ ಮಠದೊಳಗಿರ್ತಕ್ಕಂಥ ಗುರುಗಳು ನನ್ನ ಮಠ ಬೆಳೆಸಿ ಅನ್ನೋದಿಲ್ಲ, ನಾನು ನನ್ನ ಜೊತೆ ಇರ್ತಕ್ಕಂಥ ಭಕ್ತರು ಕೊಡ್ತಕ್ಕಂಥ ಒಂದೊಂದು ರೂಪಾಯಿ ಕಾಣಿಕೆಯನ್ನ ಸದ್ಬಳಕೆಯಾಗಿ ಕಟ್ಟಿರ್ತಕ್ಕಂಥ ಮಠ ಯಾವ್ದಾದ್ರು ಅಂದ್ರೆ ನಮ್ಮ ಕೊಟ್ಟೂರು jukthihiremth ಅನ್ನುವಂಥ ಮಾತನ್ನ ಇಡೀ ನಾಡಿನಾದ್ಯಂತ ಹೇಳ್ತಕ್ಕಂಥವ್ರು ಯಾರಾದ್ರೂ ಅಂದ್ರೆ ನಮ್ಮ ಪೂಜ್ಯರು ಅನ್ನುವಂಥ ಮಾತನ್ನ ಹೇಳ್ತೀನಿ. ಸಾಕಷ್ಟು ಸರಿ ಮಠದೊಳಗಿರ್ತಕ್ಕಂಥ ಮಠದ ಕಾರ್ಯ ಸಾಕಷ್ಟು ಮುಂದುವರೆದಾಗ ಮಠದೊಳಗಿರ್ತಕ್ಕಂಥ ಒಂದು ತೇರು ಶಿಥಿಲಗೊಳ್ಳುತ್ತೆ. ಪೂಜ್ಯರೆಂದರ ನಾನು ಇರೋರೊಳಗ ಮಠದಿರ್ತಕ್ಕಂತಹ ಒಂದು ತೇರನ್ನ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಒಂದು ಒಳ್ಳೆಯ ರಥ ಕೊಟ್ರಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ತೇರು ಸುಗಮವಾಗಿ ಹೋಗಿ ಸುಗಮವಾಗಿ ಹೊಳ್ಳಿ ಬರುತ್ತೆ. ಅದಕ್ಕೆ ಏನಾರ ಒಂದು ಆಯುಷ್ಯ ಮುಗಿದಿತ್ತಪ್ಪ ಅಂದ್ರೆ ಹೊಸ ಜೀವವನ್ನು ಕೊಟ್ಟು ಹೊಸ ತೇರು ಮಾಡಬೇಕು ಅನ್ನುವಂಥ ಸಂಕಲ್ಪದೊಂದಿಗೆ ನಮ್ಮ ಪೂಜ್ಯರು ಮೊನ್ನೆ ದಿವಸ ಒಂದು ಪ್ರಾಮಾಣಿಕವಾಗಿ ಹೇಳ್ಬೇಕಂತಂದ್ರೆ ಸೂಡಿ ಗ್ರಾಮದಾಗಿರ್ತಕ್ಕಂಥ ಭಕ್ತರು ಒಂದು ಕಡೆ ಹೋಗ್ತಾರ, ಒಂದು ನಾಟನ್ನ ನೋಡ್ತಾರ. ಆ ನಾಟಿನ ಮಾಲಕ್ ಹೆಂಗದ್ರ ಅಂತಂದ್ರೆ ನಾಟ ಅಂದ್ರೆ ಒಂದು ದೊಡ್ಡ ಬಡ್ಡಿ. ಆ ಬಡ್ಡಿ ಒಳಗ ಪೂಜ್ಯರು ಮುಟ್ಟಿದ ತಕ್ಷಣ ಅದನ್ನ ಕೊಡದ್ರಪ್ಪ ಅಂದ್ರೆ ಒಂದು ಡ್ಯಾಮೇಜ್ ಇರ್ಲಾರ್ತಕ್ಕಂಥ ಕಟ್ಟಿಗೆ ಬಂದಿದ್ದಂದ್ರೆ ನಮ್ಮ ಸೂಡಿ jukthihiremth ತೇರ್ ಅನ್ನುವಂಥ ಮಾತನ್ನ ನೀವೆಲ್ಲ ಲಕ್ಷ್ಯ ಇಡ್ಬೇಕು. ನಾವು ಎಲ್ಲೇ ನಮ್ಮ ಮಠದೊಳಗೆ ಇವತ್ತಿನ ದಿವಸ ಯಾವುದೋ ಒಂದು ತಾಯಿ ಬಂದು 8 ತಿಂಗಳು 7 ತಿಂಗಳು ಇರ್ತಕ್ಕಂಥ ಗರ್ಭಿಣಿ ಒಂದು ಸಿದ್ಧಾರೂಢ ಮಠದೊಳಗೆ ಇರ್ತಕ್ಕಂಥ ಪುರಾಣವನ್ನ ಕೇಳಿ ಹೋಗ್ತಾಳ. ಅಲ್ಲಿ ಹುಟ್ಟತಕ್ಕಂಥ ಮಗು ಕೂಡ ಆ ಸಿದ್ಧಾರೂಢರ ಆಶೀರ್ವಾದದಿಂದ ಬಂದಿರುತ್ತೆ ಹೊತ್ತು ಆ ಹೆಣ್ಮಗಳು ಸುಮ್ಮನೆ ಬಂದಿರೋದಿಲ್ಲ. ಮಕ್ಕಳು ನೋಡ್ರಿ, ನೀವು ಯಾಗಾದ್ರೂ ಸಹಿತ ಹೊಟ್ಟೆಲಿದ್ದವರು ಆ ಮಗು ಏನಾರ ಒಂದು ಪುರಾಣ ಕೇಳ್ತಕ್ಕಂಥ ಸಂದರ್ಭದೊಳಗೆ ಅಲ್ಲೇ ಕಾಲಿನ ಒದಿತಿರುತ್ತೆ ತನ್ನ ತಾಯಿಗೆ. ಹಿಂಗ ಒಂದು ಗಂಡ ಹೆಂಡತಿ ಎಷ್ಟೋ ದಿವಸದ ಮ್ಯಾಗ ಮದುವೆ ಆದ್ರು. ಮದುವೆ ಆದ ಕೂಡಲೇ ಗಂಡ ಅಂತಾನ, ನನಗ 14 ವರ್ಷ ಪೂಜ್ಯರು ಹೇಳ್ಯಾರ, 14 ವರ್ಷದ ಮ್ಯಾಗ ನನಗೆ ಮಕ್ಳು ಹುಡ್ತಾರ, ಆಮ್ಯಾಗ ನಮ್ಮ ಮನೆಯನ್ನ ಬೆಳಗಲಿ ಅನ್ನುವಂಥ ಮಾತನ್ನ. ಮುಂದೆ ಏನಾಗುತ್ತೆ, 14 ವರ್ಷದ ನಂತರ ಒಬ್ರು ಹೇಳ್ತಕ್ಕಂಥ ಜೋಯಿಸರ ಡೇಟಿನ ಮುಖಾಂತರ ಗಂಡ ಹೆಂಡತಿ ಕೂಡ್ತಾರ, ಮುಂದೆ ಮಗು ಹುಟ್ಟುತ್ತೆ. ಮಗು ಬಹಳ ದಿವಸದ ಮ್ಯಾಗ ಹುಟ್ಟಿದ್ಕೊಂಡು ಇಡೀ ಊರಿಗೆಲ್ಲ ಕರೆಸ್ತಾನ. ಕರೆಸಿದ ನಂತರ ಮಗು ಎಂತದಿರ್ಬೇಕಂತಂದ್ರೆ ಇಬ್ರು ಹಗ ಕೆಂಪುಗ ಟೊಮೆಟೊ ಹಣ್ಣು ಇದ್ದಂಗಿದ್ರು. ಆದ್ರೆ ಮಗ ತಾಯಿ ತಂದೆಗೆ ಹೊಂದಾರ್ದಂತ ಹುಟ್ಟಿದ್ದಂತ. ಹೆಂಡತಿ ಮ್ಯಾಗ ಸಿಟ್ಟಾಗಿ ಊರು ಬಿಟ್ಟು ಹೋಗ್ಬಿಟ್ಟಂತ. ಹೆಂಡತಿ ಮ್ಯಾಗ ಸಿಟ್ಟಾಗಿ ಊರು ಬಿಟ್ಟು ಹೋದ್ರಪ್ಪ ಅಂದ್ರೆ ತಾಯಿ ಹಡದಾಕಿ ತನ್ನ ಮಗ ಎಂಥವನರೇ ಆಗಿರ್ಬೇಕಂತೇಳಿ ಮುದ್ದು ಮಾಡಿ ಬೆಳೆಸಿ, ಅವರಪ್ಪ ಬಹಳ ಪಂಡಿತಿದ್ದ, ದೊಡ್ಡ ಪಂಡಿತಿದ್ದ. ಆ ತಾಯಿ ಆ ಮಗುವಿಗೆ ಎಂಥ ಸಂಸ್ಕಾರ ಕೊಟ್ಲಂತಂದ್ರೆ ಆ ಗಂಡನಿಗಿನ 10 ಪಟ್ಟು ಶಾಣೆ ಆಗುವಂಥ ಸಂಸ್ಕಾರ ಕೊಟ್ಲು. ಒಂದು ದಿವಸ ಒಂದು ರಾಜ, ಆ ಪಂಡಿತ ಆಗಿರ್ತಕ್ಕಂಥವ ಅವ ಶಿಲ್ಪಿದ್ದ. ಈಗ ಏನೈತಿ ನೋಡಿ, ಗಣಾಚಾರ್ಯ ಅಗದಿ ಕೆತ್ತಿರ್ತಕ್ಕಂಥ ಒಂದು ದೊಡ್ಡ ಶಿಲ್ಪಿ ಉದ್ಘಾಟನೆಗೆ ಹೋಗ್ತಕ್ಕಂಥ ಒಂದು ಮೂರ್ತಿಯನ್ನ ರಾಜರು ಅವನ ಕರೆದು, ನೀ ದೊಡ್ಡ ಶಿಲ್ಪಿ ಅದಿದಿ, ಈ ಮೂರ್ತಿ ಕೆತ್ತಿದಿ, ನಿನ್ನ ಕಡೆಯಿಂದ ಉದ್ಘಾಟನೆಗೊಳ್ಬೇಕಂತೇಳಿ. ಇಂಥ ಸಮಯದೊಳಗೆ ಆ ಮಗು ಕೇಳುತ್ತ, ಆ ಮೂರ್ತಿ ಕೆತ್ತಿರ್ತಕ್ಕಂಥ ಶಿಲ್ಪಿನ ನಾನು ನೋಡಕ್ ಹೋಗ್ಬೇಕು, ನನಗೆ ಆಶೀರ್ವಾದ ಮಾಡು ಅಂತೇಳಿ ತನ್ನ ತಾಯಿ ಹತ್ರ ಕೇಳ್ತಾನ. ಆ ತಾಯಿಗೂ ಗೊತ್ತಿರುತ್ತೆ ಅವರಪ್ಪ ಅನ್ನೋದು, ಬ್ಯಾಡಪ್ಪ ಸಾಕು, ನೀ ಇಲ್ಲೇ ಇರು, ನೀ ಏನು ಹೋಗೋ ಅವಶ್ಯಕತೆ ಇಲ್ಲ ಅಂತಳಾಕಿ. ಆದ್ರೆ ಮಗು ತಾಯಿ ತಂದೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಮುಖಾಂತರ ಅವ ಅಂತಾನ, ಆಯ್ತವ್ವ ಅಂದ. ತನ್ನ ತಾಯಿಗೆ ಒಂದಿವ್ಸ ಆದ್ರೂ ಬಿಡುದಿಲ್ಲ. ಆ ರಾಜರ ಆಸ್ಥಾನಕ್ಕೆ ಹೋಗ್ತಾನ. ಅಲ್ಲಿ ಮೂರ್ತಿ ರೆಡಿಯಾಗಿ ನಿಂತಿರುತ್ತೆ. ಇನ್ನೇನು ಉದ್ಘಾಟನೆಗೊಳ್ತಿರುತ್ತೆ. ಈ ಮಗು ಹೋಗಿ ಹೇಳ್ತಾ, ಆ ಮೂರ್ತಿಯನ್ನ ಉದ್ಘಾಟನೆಗೊಳಿಸ್ಬೇಡ್ರಿ, ಆ ಮೂರ್ತಿಯೊಳಗೆ ದೋಷ ಐತಿ. ಏನೈತಿ? ದೋಷ ಐತಿ ಅಂತನವ. ರಾಜ ಅಂತಾನ, ಇವೇನು ಹುಚ್ಚೋ ಇವ ನಡ್ಬರ್ಕ್ ಬಂದ ಏನ್ ಹೇಳಕತ್ತಾನ ಅಂತಾನ. ಆದ್ರೆ ಆ ಮಗು ಅನ್ನತ್ತ, ಇದ್ರೊಳಗೆ ದೋಷ ಐತಿ ಅಂತೇಳಿ. ಅವ ಎದ್ದು ನಿಂದಿರ್ತಾನೆ, ಇವ ಯಾರು ಅಂತೇಳಿ. ಅವ್ರ ಅಪ್ಪನ ಗೊತ್ತಿರುವುದಿಲ್ಲ. ಇದ್ರೊಳಗೆ ದೋಷ ಐತಿ ಅಂತ ಗೊತ್ತಾರ ನಾ ತಲೆ ಬೋಳಿಸ್ಕೊಂಡು ಊರು ತುಂಬ ಅಡ್ಡಾಡ್ತೀನಿ ಅಂತನವ. ಆ ಮಗು ಅಂತಾನ, ಜೇರ್ಕರ್ತ ಇದ್ರೊಳಗೆ ದೋಷ ಐತಿ ಅನ್ನೋದು ಗೊತ್ತಾತಪ್ಪ ಅಂದ್ರೆ ಇಲ್ಲೇ ನನ್ನ ಶಿರಚ್ಛೇದವನ್ನ ಮಾಡ್ತೀನಿ ಅಂತಾನ. ಏನಂತಾನೆ? ಶಿರಚ್ಛೇದವನ್ನ ಮಾಡ್ತೀನಿ ಅಂತಾನ. ರಾಜ ಒಪ್ಪಿ ಆ ಮೂರ್ತಿಯ ಹೊಟ್ಟೆಯ ಭಾಗದೊಳಗ ಆ ಕಲ್ಲಿನಿಂದ ಕೆತ್ತರಿ, ಅದ್ರೊಳಗ ಏನೋ ದೋಷ ಇತ್ತಂದಾಗ ಅಲ್ಲಿ ಕೆತ್ತರ, ಅದ್ರೊಳಗ ಕಪ್ಪಿ ಏನೋ ಇರ್ತಾವು. ಅವಾಗ ಎಲ್ಲರೂ ಹೈರಾಣ ಆಗ್ಬಿಡ್ತಾರ. ಅವರಪ್ಪನ ಅವ್ನ ಕಾಲ್ ಬೀಳ್ತಾನೆ, ಏನಪ್ಪ ಇಷ್ಟು ವಿದ್ಯಾವಂತ ನೀ ಯಾವಾಗ ಅದಿ, ನೀ ಯಾರ ಮಗ ಅಂತ ಕೇಳ್ತಾನ. ನನಗೇನು ಕೇಳ್ತಿ ನೀನು, ನನಗೇನು ಕೇಳ್ತಿ, ಆ ಹಡೆದ ತಾಯಿ ಕೇಳು ಅಂತ. ಏನ್ರಿ? ಹಡೆದ ತಾಯಿ ಕೇಳಂತನ. ಹಂಗ ಯಾರು ನೀವು ಮಠದೊಳಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಎಷ್ಟೋ ಗದ್ದಲಿರಲಿ, ಎಷ್ಟೋ ತೊಂದರೆ ಇರಲಿ, ಈ ಪೂಜ್ಯರಿರ್ತಕ್ಕಂಥ ಜಾಗದೊಳಗೆ ನೀವು ಕುಳಿತು ನಿಮ್ಮ ಶಾಂತ ಚಿತ್ತತೆಯನ್ನ ಒಂದು 10 ನಿಮಿಷ ನೀವು ಮಕ್ಕಳನ್ನ ಹೊರಬಿಡ್ರಿ. ಅದು ಏನು ಕೇಳುತ್ತಾ, ಕೈಯಾಗ ಮೊಬೈಲ್ ಕೊಟ್ಟು ಊಟ ಮಾಡಿಸುವಂಥ ಕೆಲಸ ನೀವು ಮಾಡ್ತೀರಿ. ಏನೂ ಬೇಕಾಗಿಲ್ಲ. ವರ್ಷದಾಗ ಒಂದ್ಸರಿ ಎರಡು ಸರಿ ಬಂದಿರತಕ್ಕಂಥ ಶಿವಾನುಭವದೊಳಗೆ ನಿಜವಾಗ್ಲೂ ನಿಮ್ಮ ಮಕ್ಕಳನ್ನ ಇಲ್ಲಿ ಬಂದು ಕರ್ಕೊಂಬಂದು ಕುಂದ್ರಿಸಿದ್ದ ಆಯ್ತು ಅಂತಂದ್ರೆ ಒಂದು ದೊಡ್ಡ ವ್ಯಕ್ತಿ ಆಗುವಂಥದ್ದಕ್ಕೆ ನಾನೇ ಉದಾಹರಣೆ ಅನ್ನುವಂಥ ಮಾತನ್ನು ಹೇಳ್ತೀನಿ.
ತಂದೆ ತಾಯಿನ ಮಕ್ಕಳು ಮಠಮಾನ್ಯದೊಳಗೆ ಕಳಿಸ್ಬೇಕು, ಪೂಜ್ಯರ ಸಂಪರ್ಕದಾಗಿರಬೇಕು, ಸಂಸ್ಕಾರ ಕಲಿಸ್ಬೇಕು. ನಾಳೆ ತಂದೆ ತಾಯಿನ ಒಯ್ದು ಯಾವ್ದಾರು ಒಂದು ಅನಾಥಾಶ್ರಮಕ್ಕೆ ಸೇರಿಸುವಂತ ಕೆಲಸ ಆಗಬಾರ್ದು. ಮಕ್ಕಳನ್ನ ಫ್ರೀ ಬಿಡ್ರಿ, ಆಟ ಆಡಕ್ ಬಿಡ್ರಿ, ವಿದ್ಯಾಭ್ಯಾಸ ಕಲಿಸಿ, ಬರೀ ರೊಕ್ಕ ಗಳಿಸಕ್ಕೆ ಹಚ್ಚಬೇಡ್ರಿ, ಏನೂ ಬೇಕಾಗಿಲ್ಲ. ಸಂಸ್ಕಾರ ಕಲಿಸಿ ನಾಳೆ ನಿಮ್ಮ ತಂದೆ ತಾಯಿನ ಸರಿಯಾಗಿ ನೋಡ್ಕೊಂಡು ಹೋಗಪ್ಪ ಅಂದ್ರೆ ಸಾಕು, ಅದೇ ಹೆಚ್ಚಿಂದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನನಗೂ ಕೂಡ, ನಾನು ಒಬ್ಬ ವ್ಯಾಪಾರ ಮಾಡವ, ನಮ್ಮ ಪೂಜ್ಯರ ಆಶೀರ್ವಾದದಿಂದ Gadag ಅಧ್ಯಕ್ಷ ಗದ್ದಿಗೆ ನನಗೂ ಗೌರವ ಬಂದೈತಿ. ಆದ್ರೆ ನಾನು ಅಷ್ಟು ದೊಡ್ಡವಲ್ಲ. ಇವತ್ತಿನ ದಿವಸ ಬಂದಿರತಕ್ಕಂತಹ ಪೂಜ್ಯರು ಆಶೀರ್ವಾದ ಮಾಡಿದ ನಂತರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾಗೆ ನನ್ನನ್ನು ಕೂಡ ಅಧ್ಯಕ್ಷರು ಮಾಡಿದ್ದಾರೆ. ಸಾಕಷ್ಟು ಜನಗಣತಿ ಕೂಡ ತಮ್ಮಲ್ಲೇ ನಡೀತಾ ಇದ್ದಾವು. ಈ ವಿಷಯದಲ್ಲಿ ಕೂಡ ಪೂಜ್ಯರು ಏನು ಸಂದೇಶ ಕೊಡ್ತಾ ಇದ್ದಾರೆ, ಆ ಸಂದೇಶಕ್ಕೆ ತಾವು ಕೂಡ ಎಲ್ಲರೂ ಒಂದು ಜನಗಣತಿಯೊಳಗೆ ತಮ್ಮ ಈ ಮುಂದೆ ಬರ್ತಕ್ಕಂಥ ಎಲ್ಲ ಸಾಮಾಜಿಕ ತಮ್ಮಲ್ಲಿರ್ತಕ್ಕಂಥ ಈಗೇನು ಶೈಕ್ಷಣಿಕವಾಗಿ ಬರ್ತಕ್ಕಂಥದ್ರೊಳಗೆ ಸರಿಯಾಗಿ ಬಳಸ್ರಿ ಅನ್ನುವಂಥ ಮಾತನ್ನು ಹೇಳಿ, ಪೂಜ್ಯರು ಈ ಮಠದೊಳಗೆ ನನಗೂ ಕೂಡ ಎರಡು ಮಾತು ಆಡಲಿಕ್ಕೆ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟಕರಿಗೆ, ಇವತ್ತಿನ ದಿವಸ ತಮ್ಮ ತಾಯಂದಿರಿಗೆ, ತಮ್ಮೆಲ್ಲರಿಗೂ, ಹಿರಿಯರಿಗೆ, ಇವತ್ತಿನ ದಿವಸ ಅಡಗತ್ತಿ ಈರಣ್ಣನವರು ಕೂಡ, ಅಡಗತ್ತಿ ಕುಟುಂಬದವರು ಕೂಡ, ಗುಡುಮನೆಯವರು ಕೂಡ, ಮಾರಬಸರಿಯವರಿಗೆ, ಇವತ್ತಿನ ದಿವಸ ಎಲ್ಲ ಮಠಮಾನ್ಯದೊಳಗೆ ಸೇವೆ ಮಾಡ್ತಕ್ಕಂಥವ್ರು ಕೂಡ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮ ಕರೆಸಿ ಎರಡು ಮಾತು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ, ಈ ನನ್ನ ಎರಡು ಮಾತುಗಳನ್ನು ಪೂಜ್ಯ ಪಾದಕ್ಕೆ ಹಾಕ್ತೀನಿ. ಎಲ್ಲರಿಗೂ ಶರಣು ಶರಣ.